Hi friend, welcome back to my YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವೀಡಿಯೋಸ್ ಹಾಕಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವಾಗ ನಾನು ರೆಡಿ ಆಗಿಬಿಟ್ಟು ನನ್ನ ಫ್ರೆಂಡನ್ನ ಮೀಟ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಎಲ್ಲಿ ಹೋಗ್ತೀನಿ ಏನಂತ ಎಲ್ಲ ಮುಂದೆ ಹೇಳ್ತೀನಿ. ಇವಾಗ ಹೋಗೋಕ್ಕೆ ರೆಡಿ ಆಗ್ತಾಯಿದ್ದೀನಿ, ಅಲ್ಲೋಗಿ ಸಿಗ್ತೀನಿ. ಫ್ರೆಂಡ್ಸ್ ಬಂದಿದ್ದೀನಿ ಫ್ರೆಂಡ್ಸ್, ಹೊರಗಡೆ ಕಾಯ್ತಾ ಇದ್ದೀನಿ. ಕನಕ ಭವನ ಅಂತೆ, ಅವಳು ಒಳಗಡೆ ಇದ್ದಾಳೆ, ಬರಲಿ. ನನ್ನ ಫ್ರೆಂಡನ್ನ ಮೀಟ್ ಮಾಡೋಕ್ಕೆ ಬಂದಿದ್ದೀನಿ. ಎಲ್ಲಿದ್ದೀನಿ ಗೊತ್ತಾ? ಹುಣಸೂರಿಗೆ ಬಂದಿದ್ದೀನಿ ಇವತ್ತು. ಎಲ್ಲೋ ನಿಂತಿರು ಬರ್ತೀನಿ ಅಂತ ಹೇಳಿದ್ಲು, ಕಾಯ್ತಾ ಇದ್ದೀನಿ, ಬರ್ತಾಳೆ, ವೇಟ್ ಮಾಡುವ. ಕಾದು ಕಾದು ಸಾಕಾಯ್ತು. ಅಡುಗೆ ಮಾಡ್ತೀನಿ, ಅಡುಗೆ. ಫ್ರೆಂಡ್ ಬಂದ್ಲು, ಫ್ರೆಂಡ್ ಕೊನೆಗೂ ಬಂದ್ಲು, ಸಿಕ್ಕದ್ಲು. ಬಾರಿ ಕೆಳಗಡೆ ನಿನ್ನ ನಾನೇ ಕೆಲಸ ಮಾಡ್ತೀನಿ ಇವಾಗ. ಹಾಂ
600 ರೂಪಾಯಿ ಕೊಡ್ತಾ ಬಾರೆ.
ಹ್ಞೂ
ಬರೀ ಈರುಳ್ಳಿ ಟೊಮೆಟೊ ಹಾಕೊಂಡು.
ಏನು ಗೊತ್ತಾ, ಈಗ ಸರಿಯಲ್ಲ ಇದು ಏನು 50 ರೂಪಾಯಿ.
ಏನ ಅಲೆಲೆ?
ಹ್ಞೂ 50 ರೂಪಾಯಿ ಕೊಟ್ಟೆ ನೀನು, 80 ರೂಪಾಯಿ ತಗೊಳ್ಳು.
ಏಯ್ 20 20 ರೂಪಾಯಿ ಅಂತೆ.
ಓ, ಇಷ್ಟು ದೂರಕ್ಕೆ ಯಾರು ಕೊಡ್ತಾರೆ ಅಂದ್ಕೊಂಡೆ. ಅಲ್ಲಿಂದ ಇನ್ನು ಎಷ್ಟು ಕಟ್ ಮಾಡಿ ಮಾಡಿ ಮಾತಾಡು, ಜೋರಾಗಿ ಮಾತಾಡಬೇಕು.
ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? ಮತ್ತೆ ನೀನು
ಹೇಳು, ಮಾತಾಡು. ತುಂಬ ದಿನ ಆದಮೇಲೆ ಸಿಕ್ಕಿದ್ದೀವಿ.
ತುಂಬ ದಿನ ಆದಮೇಲೆ ಸಿಕ್ಕಿದ್ದೀವಿ. ಇವಳು ಈವೆಂಟ್ಸಿಗೆ ಕರೆಸ್ಕೊಂಡಿದ್ದೀನಿ ಕೆಲಸ ಮಾಡ್ಸೋಕ್ಕೆ.
ಹ್ಞೂ
ಬಾ,
ಇವಳನ್ನ ಮೀಟ್ ಮಾಡೋಕ್ಕೆ ಎಷ್ಟು 30 ಕಿಲೋಮೀಟ್ರ್ ದೂರದಿಂದ ಬಂದಿದ್ದೀನಿ ಫ್ರೆಂಡ್ಸ್. 50 ರೂಪಾಯಿ ಹಾಕಿದ್ಲು, ಆದರೆ ಆಟೋದವರು 80 ರೂಪಾಯಿ ತಗೊಂಡ್ರು. ಇದು ನ್ಯಾಯನೋ ನೀವೇ ಹೇಳಿ, ಸರಿನಾ? ಆಯಿತು,
ಬರ್ಬೇಕಪ್ಪ ಫ್ರೆಂಡ್ಸಿಗೋಸ್ಕರ.
ಬಂದಿಲ್ವ ಅದಕ್ಕೇನೆ.
ಒಟ್ಟು ಬಾ, ಕೆಲಸ ಮಾಡಿಸ್ತೀನಿ ಕೇಳಿ ನಿಮ್ಮ. ಹಾಯ್ ಫ್ರೆಂಡ್ಸ್, ಚೆನ್ನಾಗಿದ್ದೀರಾ? ಏನು ಮಾಡ್ತೀರಾ? ಊಟ ತಿಂಡಿ ಎಲ್ಲ ಆಯ್ತಾ? ನಾನು ಈವೆಂಟ್ಸಿಗೆ ಬಂದಿದ್ದೆ ಅಂತ ಇವ್ರನ್ನ ಕರೆಸ್ಕೊಂಡಿದ್ದೀನಿ.
ಜೋರಾಗಿ ಮಾತಾಡ್ಬೇಕು, ನೀನು ಮಾತಾಡಿದ್ರೆ ಕೇಳಿಸಲ್ಲ.
ನಾನೇನು ಮಾಡೋಣ?
ಜೋರಾಗಿ ಮಾತಾಡ್ಬೇಕು, ವಾಯ್ಸು Voice voice.
ಹೋಗ್ಬೇಕಾದ್ರೆ ಮಾಡಕ್ ಬಿಡು.
ಫ್ರೆಂಡ್ಸ್,
ಫ್ರೆಂಡ್ಸ್, ಮೀಟ್ ಮಾಡೋಕ್ಕೆ ಕರೆಸ್ಬಿಟ್ಟು
ಕೆಲಸ ಮಾಡಿಸ್ತಾ ಇದ್ದೀನಿ ಫ್ರೆಂಡ್ಸ್.
ಕೆಲಸ ಮಾಡೋಕ್ಕೆ ಹೇಳ್ತಾವಳೆ ಫ್ರೆಂಡ್. ನೋಡಿ ಫ್ರೆಂಡ್ಸ್, ಬಟ್ಟೆನೂ ಆಗಲೇ ರೆಡಿ ಮಾಡಿ ಇಟ್ಕೊಂಬಿಟ್ಟವಳೆ. ನನ್ನ ಜೀವಮಾನದಲ್ಲೂ ಮಾಡಿಲ್ಲ ಫ್ರೆಂಡ್ಸ್ ನಾನು ಇವೆಂಟ್ ಕೆಲಸನ, ಇವಳಿಗೋಸ್ಕರ ಮಾಡ್ತಾಯಿದ್ದೀನಿ.
ನಾನು ಮಾನ ಮರ್ಯಾದೆ ಉಳಿಸಿಲ್ಲ, ನಾನು
ಇವಳು ಮಾನ ಮರ್ಯಾದೆ ಉಳ್ಸೋಕ್ಕೋಸ್ಕರ ನಾನು ಮಾಡ್ತಾಯಿದ್ದೀನಿ.
ಒಳ್ಳೆ ಕೆಲಸ ಫ್ರೆಂಡ್ಸ್.
ನಮ್ಮ ಯಜಮಾನ್ರಿಗೆ ಸಾರಿ ಕೇಳ್ತೀನಿ.
ಬೇಗ ಹಾಕು.
ಯಾರು ಫ್ರೆಂಡ್ಸ್ನ ಮೀಟ್ ಮಾಡಬೇಕು ಅಂತ ಬರಬೇಡಿ ಫ್ರೆಂಡ್, ಕರೆದ ತಕ್ಷಣ ಬರಬೇಡಿ ಆಯಿತಾ?
ಫ್ರೆಂಡ್ಸ್, ನಾವು ನೋಡಿ ಹುಣಸೂರು ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ. ಅಕ್ಷಿತ್ ಅವ್ರನ್ನ ಎಸಿಬೇಕಂತ.
ಪರವಾಗಿಲ್ಲ ಫ್ರೆಂಡ್ಸ್, ಇವಳೇ ಮಾತಾಡ್ತಾವಳೆ ಯೂಟ್ಯೂಬಲ್ಲಿ, ಕ್ಯಾಮ್ರಾ ಮುಂದೆ ಮಾತಾಡ್ತಾವಳೆ. ನೆನ್ನೆ ಹಾಕಿದ್ದೆ, ತಾಕತ್ತಿದ್ರೆ ಯಾರಾದರೂ ಬಂದು ಕ್ಯಾಮ್ರಾ ಮುಂದೆ ಮಾತಾಡಿ ಅಂತ ಇವಳು ಮಾತಾಡ್ತಾಳೆ.
ಯಾಕೆ ಅದ್ರ ಬಗ್ಗೆ ಹೇಳಿ ಮಾತಾಡೋಕ್ಕೆ?
ತಂದು ರೋಡಲ್ಲಿ ನಿಲ್ಲಿಸ್ಬಿಟ್ಟವಳೆ ಫ್ರೆಂಡ್ಸ್, ನಮ್ಮನ್ನ ತಂದು ರೋಡಲ್ಲಿ ನಿಲ್ಲಿಸ್ಬಿಟ್ಟವಳೆ.
Bus stand friend, Hunsur bus stand. Hi friends, hello.
Friends, ನೆನ್ನೆ ಹುಣಸೂರಿಂದ ಬಂದು ಹಂಗೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಟಯರ್ಡಾಗಿತ್ತು, ಊಟನೂ ಮಾಡಿಲ್ಲ, ಹಂಗೆ ಮಲ್ಕೊಂಬಿಟ್ಟು ನಾವು. ಇವಾಗ ಕೋಟೆಗೆ ಕರ್ಕೊಂಡು ಹೋಗ್ಬೇಕು ಅಂತ ರೆಡಿಯಾಗಿ ಕೂತಿದ್ದೀವಿ, ಆಟೋ ಕಾಯ್ತಾ ಇದ್ದೀವಿ, ಆಟೋ ಇನ್ನೂ ಬಂದಿಲ್ಲ.
ಆಟೋ ಬರ್ದಿದ್ರು ಅಕ್ಷಿತಂಗೆ ನಡ್ಸ್ಕೊಂಡು ಕರ್ಕೊಂಡು ಹೋಗ್ತೀವಿ ಕೋಟೆಗೆ. ತಿಂಡಿ ಮಾಡಿದ್ರ ಫ್ರೆಂಡ್ಸ್? ಊಟ ಎಲ್ಲ ಆಯ್ತಾ? ತಿಂಡಿ, ಕಾಫಿ, ಟೀ ಎಲ್ಲ ಆಯ್ತಾ? ಮಾತಾಡಿ ಅಕ್ಷಿತ್ ಅವರೇ ನಿಮ್ಮ.
ಇವಳು ಬಂದರೆ ಮನೇಲಿರೋಕ್ಕೆ ಬಿಡೋದಿಲ್ಲ ಫ್ರೆಂಡ್ಸ್. ಗರ್ರ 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 ಗರ್ರ.
ಹಂಗಾರೆ ನಾನು ಊರಿಗೆ ಹೋಗ್ತೀನಿ. Okay, bye, see you. Hi, hello.
Friends, ಏನು ಗೊತ್ತಾ, ನಾವು ಇವಾಗ ಒಂದು ಪ್ಲ್ಯಾನ್ ಮಾಡಿದ್ದೀವಿ, ಸೇಯಿಂಗ್ ಸಿಸ್ಟರ್ ಅಂತ ವೀಡಿಯೋ ಮಾಡೋಣ ಅಂತ. ಓಕೆನಾ? ಓಕೆನಾ? ಇಲ್ಲ, ಓಕೆ. ಜೋರಾಗೆ ಮಾತಾಡ್ಬೇಕು.
ಓಕೆ, ಬನ್ನಿ ಫ್ರೆಂಡ್ಸ್, ಕೇಸರಿ ಬಾತ್.
ಅವನ್ನೇ. ಫ್ರೆಂಡ್ಸ್, ನಾನು ದೋಸೆ ತಗೊಂಡಿದ್ದೀನಿ, ಅವಳು ಕೇಸರಿ ಬಾತ್ ತಗೊಂಡಿದ್ದಾಳೆ.
ಹೂವು.
3ಕ್ಕೆ 150 ರೂಪಾಯಿ. 3ಕ್ಕೆ 150 ರೂಪಾಯಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕು, ಶೇರು, ಕಮೆಂಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಯಾರ್ಯಾರಿದ್ದರೆ ಎಲ್ಲರಿಗೂ ಶೇರ್ ಮಾಡಿ. Thank you.